ಏಯ್ ಬಾರೆ ತಾಯಿ, ಏ ಗಂಗಮ್ಮ ಬಾ, ಕುಡ್ಗಲ್ ತಾಂಡು. ಕೂಲರ್ ಬಂದ್ರು ನಿಮ್ಮ ಗಂಡಂತ ಮಾತಾಡ್ತಾ ಕೂಕಂಡವಳಿ. ಹಾ ಮಾತಾಡಿಲ್ವೇನಿ ಗಂಡನ್ ತಾಯಿ? ಅಲ್ಲಾಡ್ ಕುಕ್ಕಂಡಿರೋದ್ ನೋಡಿ ಲಸ್ಮಕ್ಕ. ಕುಲೇರ್ ಹೊಲ್ದಾಕ್ ಬಂದ್ರು ಕುಡ್ಗಲ್ ತಾಂಡ್ ಬರೋದ ಅಂತ ಮಾತಾಡ್ತಾ ಕುಕ್ಕಂಡವಳಲ್ಲಿ ಗಂಗಮ್ಮ. ಒತ್ತಾಗೈತೆ ಬರಲ್ಲ ಈ ಕೂಲೇರು ಅಂತ ಬೈಕೆಂತಾಳಿ, ಬಂದ್ರು ನೋಡ್ ಮಾತಾಡ್ತಾ ಕುಕ್ಕಂಡಿರೋದ. ಓಯ್ ಗಂಗಮ್ಮ, ಕುಡ್ಗಲ್ ತಾಂಬಾರ ಹುಡ್ಗೆ. ಏ ಅದು ಗೊತ್ತಾಗಲ್ಲೋ ನಿಂಗಜ್ಜೈ, ಅದ್ ಸ್ವಾಡ ಅಲ್ಲ. ಐದುವರೆ ಆದ್ಮೇಲೆ ಹೋಗ್ತೀವಿ ಅಂದ್ರೆ ಇನ್ನು ಒತ್ತೈತೆ ಅಂತಾಳೆ. ಈ ಟತ್ನಾಗ ರಪ್ಪನ್ ಕುಡ್ಗಲ್ ತೋರಾನ ಅಂಬಲ್. ಹ್ಮ್ ಸ್ವಾಡ್ ನನ್ನ ಮಗಂದೆಲ್ಲ. ಓಯ್ ತಗಬಾ ಗಂಗಮ್ಮ. ಹ್ಞೂ ನೆನ್ನೆ ಸಂಗೇನಿ ಜೇಕೆ ನಿನ್ನ ಕೊಡಿಕೊಂಡು ಎದ್ದಳ್ಳಿಲ್ಲ ಅಂದ್ರೆ ಇನ್ನೂ ತಗಿರಿ ಅಂಬಳ. ಈಗ ಏಳು ಗಂಟೆ ಆದ್ರೂ ಕತ್ಲಾಗಲ್ಲ. ಇನ್ನು ಒತ್ತೈತ್ ತಗಿರಿ ಒತ್ತೈತ್ ತಗಿರಿ ಅಂದ್ರೆ ಕತ್ಲಾಗತ್ತ ಕತ್ತಾಗೆ ಕಾವುತ್ತೆ. ಟೈಮಿಗೆ ಸರಿಯಾಗಿ ಕುಡ್ಗಲ್ ಬೀಸಕ್ಕೆ ಹೋಗ್ತೀವಿ. ಹ್ಞೂ ನೀನೇನಮ್ಮ ಜೋರು ಮಾಡಿಲ್ಲ ಅಂದ್ರೆ ಇನ್ನೋಡ ತಗಿರಿ ಅಂಬಳ್ ನೆನ್ನೆಸ. ಹ್ಞೂ ನೀನು ಹೆಂಗ ಜೋರು ಮಾಡ್ದೆ. ಜೇಕಯ್ಯ, ನೀನ್ ಯಾಕೆ ಬಂದಿ? ನೀನು ಬರಬೇಡ ಕೂಲಿ ನಮ್ಮ ಹೊಲ್ದಾಕಿ. ಅಯ್ಯೋ ಯಾಕೆ ಗಂಗಮ್ಮ, ನೆನ್ನೆ ಸಹ ಬಾ ಕೂಲಿನ ನೀನು ಬಂದಿರೋದಕ್ಕೆ ಚೆನ್ನಾಗಿ ಸಾಗೈತೆ ಕಾಳೆ ಅಂತ ಹೇಳ್ದಾಳು. ಬಾ, ಯಾರಿಗೂ ಹೋಗ್ಬೇಡ, ನಾಳೆಗೆ ಒಂದಿನ ಬಾ ಅಂತ ಹೇಳ್ದಾಳು. ಯಾಕೆ ಇವಾಗ ಆಲೇನಿ ನಮ್ಮ ಹೊಲ್ದಕ್ಕೆ ಯಾಕೆ ಬಂದಿದೀಯ ಅಂತ ಕೇಳ್ತಾ ಇದೀಯಾ? ಅಲ್ಲೋಡಲ್ಲಿ ನೋಡು, ನೀನು ತೆಗ್ದಿರೋ ಸಾಲ್ನಾಗೆ ಕಳೆ ನೋಡು, ಎಲ್ಲ ಮೋಟ್ ಮೋಟ ಮೋಟ್ ಮೋಟ ಮಾಡಿ ಎಲ್ಲ ಮಣ್ಣು ಮುಚ್ಕೊಂಬಂದಿದೀಯ. ನೀರಿಗೆ ತೆಟ್ಕಿ ಎಲ್ಲ ಎದ್ದೈತಿ. ಅಲ್ಲಿ ನೋಡಲ್ಲಿ ನಿನ್ನ ಸಾಲ್ನ ಕಳೆ ನೋಡು, ಬೆಳಕರಿಯತ್ಕೆಲ್ಲ ಹೆಂಗೈತಿ ಕಳೆ ತೆಗ್ದವ್ರಮ್ಮಂಗೈತೆ ಅದು ನೋಡು. ಅವರೆಲ್ಲ ತೆಗ್ದಿರೋದ್ರ ಸಾಲನ್ನ ನೋಡು, ನೀನು ತೆಗ್ದಿರೋ ಸಾಲನ್ನ ನೋಡು, ಎಲ್ಲ ಕಳೆ ಹಂಗೆ ಬಿಟ್ಟಿದೀಯ. ಅಮ್ಮ ಏನು ಬರ್ಬೇಡ ಕಣ್ತಾಯಿ, ನಿನಗೆ ಕೂಲಿ ಒಂದು ದಂಡ. ಯೋಯ್ ಗಂಗಮ್ಮ, ನೀನೇ ಒಂದು ನನ್ನ. ಓ ಯಾವಳ ಒಂದಿರಲಿಲ್ಲ, ನಾನು ತೆಗ್ದಿರೋದೇನೇ ಅದು, ಯಾರೋ ತೆಗ್ದೇವ್ರಿ ನನ್ನ ಮೇಲೆ ಹಾಕದ್ ನೋಡಿ ಇವಳು. ಓ ಅವು ತೆಗ್ದೈತ ಇಲ್ಲ ಸಾಲ. ಯೋಯ್ ನೀನು ನನಗೆ ಬದುಕಲ್ಸಕ್ ಬತ್ತೀಯ? ನಾನು ಇಂಥವೆಲ್ಲ ಯೋಸ್ ಮಾಡಿಬಿಟ್ಟಿರೋಳು, ಏನು ಹಸ್ತ ಮಾಡೈದ್ ನಮ್ಮಂಗೆ ಹೇಳ್ತೀಯಲ್ಲೇ ನೋಡಿ. ಯಾಕೆ ನಾನು ಹಂಗೆ ಅನ್ಕಂಡೆ ಜಯಕಯ್ಯ ಬತ್ತಿದ್ದಂಗೆನಿ. ಹ್ಞೂ ನೋಡು, ಈ ಕಳೆ ನೆನ್ನೆಸಿ ಸಾಲನ್ನ ತೆಗ್ದೇ ಇದೀವಿ ಹಂಗೆ ಐತೆ ಅಂತ ಹೇಳಿ ನಾನು ಹಂಗೆ ಅನ್ಕಂಡೆ. ಅಲ್ಲ ನೋಡಲ್ಲಿ ನಿನ್ ಸ ತೆಗ್ದಿರೋ ಸಾಲನ್ನ ಕಳೆ ಹಂಗೆ ಐತೆ. ಏ ನಾನು ಇವತ್ತೇನು ಹೊಸ್ತ ಕಳೆ ತೆಗ್ಯಲ್ಲ ಲಸ್ಮಕ್ಕ, ನಾನು ಇಂಥವೆಲ್ಲನ ಬದುಕು ಮಾಡಿಬಿಟ್ಟಿರಾಳು. ಅಲ್ಲ ಕಳೆ ತೆಗಿಯೋದು ಹೇಳಕ್ ಬರ್ತಾಳಲ್ಲಿ ಗಂಗಮ್ಮ ನನಗೆ. ಓ ಅದು ಈ ಜಯ್ಯಂಗೆ ಹೇಳಕ್ ಬರ್ತಾಳೆ. ಅಲ್ಲ ನಿನ್ನ ಸಾಲ್ನಾಗೆ ಹಂಗೆ ಐತಂತಿ ಅದಕ್ಕೆ. ಅಲ್ಲ ನನ್ನ ಸಾಲ ಎಂತ ಅದು ಹೆಂಗೆ ಹೇಳ್ತಾಳ ಅವಳು? ಅದು ಯಾರು ತೆಗ್ದಿರೋದ ಏನೋ ನನ್ನ ಮೇಲೆ ಹಾಕೋದು ನೋಡು. ಏನು ಹೊಸ್ತ ಮಾಡ್ತಾ ಇದ್ನಿ ಬದುಕಮ್ಮಂಗೆ. ಓ ನಾನೇ ನೀವೇನು ಹೊಸ್ತ ಮಾಡ್ತಾ ಇಲ್ಲ ಅಮ್ಮ. ಏನು ಬರ್ಬೇಡ ಕಣ್ತಾಯಿ, ಏನೋ ಬರಬೇಡ. ಹ್ಞೂ ಹೋಗು, ನಿನಗೆ ನಿನ್ನಂತಳೆ ಕಳೆ ತೆಗಿಯಕ್ಕೆ ಕೊಟ್ಟರೆ ಅಷ್ಟೇ ನಮ್ಮ ದುಡ್ಡು ಅಷ್ಟೇ ಕಳ್ಕೋಬೇಕಾಗುತ್ತೆ, ದುಡ್ಡು ಹೋಗುತ್ತೆ ಹೊರ್ತು ಹೊಲ್ದಾಗೇನು ಅಚ್ಚುಕಟ್ಟಾಗಲ್ಲ. ನೀನೇನು ಬರ್ಬೇಡ ಕಣಮ್ಮ ನಮ್ಮ ಹೊಲ್ದಕ್ಕೇನು. ಏಯ್ ನಾನು ನಿನ್ನಂತಳ್ತ ಕೇಳಿಸ್ಕೊಂಡು ಕೂಲಿ ಮಾಡ್ತೀನಿ. ಏಯ್ ನಾನೇನೋ ಇಂಥ ಬೋದ್ ಕಾರ್ದ್ ಕೂಡ್ದಳು ನಾನು. ನಾನು ನಿನ್ನಂತಳ್ ತಗೊಂಡು ನಿಸ್ಕೊಂಡು ನಾನು ಕೂಲಿ ಬರ್ತೀನಿ, ನನಗೇನು ಬರೋಂಥದ್ದೇನಿಲ್ಲ. ನೀನು ಬಾ ಬಾ ಅಂತ ಏಳಿದ್ಕೆ ಬಂದಿದ್ದು. ಹಾಂ ಯಾಕೆ ಕರಿಯಕ್ಕೆ ಬಂದಿದ್ದೆ ಅಂತಾಳೆ ನಮ್ಮಂತ ಕೂಲಿನ. ಬಾ ಏನು ಮಾಡ್ತೀಯ ಮಂತಾಗೆ ಕೂಲಿ ಸಿಗಲ್ಲ ಅಂತ ಹೇಳಿ ಕರಿಯಕ್ಕೆ ಬಂದಿದ್ದಲ್ಲ ಅಂತೇಳಿ ಯಾಕೆ ಬಂದಿದ್ದೆ ನಮ್ಮ ಮನೆ ಬಾಗ್ಲ ಕರಿಯಕ್ಕೆ ನೀನು ಕೂಲಿನ? ಹ್ಞೂ ಕರ್ದಾಳು ಹಿಂಗೆ ಮಾಡ್ತೀಯ? ಏಯ್ ನೀನೇ ನೋಡಿ ಹಿಂಗೆ ಫಸ್ಟ್ ನನಗೆ ಹಿಂಗೆ ಮಾಡಿದ್ದು. ಹ್ಞೂ ಅಂತ ಇಂಥವೆಲ್ಲ ಬಿಟ್ಬಿಡ್ಬೇಕು. ಓ ಯಾರು ಅನ್ಕೊಂಡಿದೀಯೇ, ಯಾರು ಅನ್ಕೊಂಡಿದೀಯ ನನ್ನ?
ಅಲ್ಲ, ನಾನೇನ ಕರಿಯಕ್ಕೆ ಬಂದಮ್ಮ, ಆದ್ರೆ ನೀನು ಬೇಕಾದ್ರೆ ಒಂದಿಟ್ಟು ಇನ್ನ ಕಮ್ಮಿ ತೆಗಿ ಒಂದು ಸಾಲು. ಹ್ಞೂ, ಅಲ್ಲ, ಸಾಲು ಹಿಂದುಳ್ಕೊಂಡಿದ್ಯಾ, ಬಾ ಜಲ್ ಜಲ್ದು ಅಂತ ಒಂದಿಕ್ಕೆ ಎಲ್ಲ ಮೋಟ್ ಮೋಟ ಮಾಡ್ಕೊಂಡು ಮಣ್ಣು ಮುಚ್ಕೊಂಬಂದಿದೀಯಲ್ಲ. ಹಿಂಗೆ ಕಳೆ ತೆಗೆದ್ರೆ ಹೆಂಗೆ? ನಾವೇನು ಪುಕ್ಸಟೆ ಮಾಡ್ತೀಯ ನೀನೆ? ನಾವು ಕೂಲಿ ಕೊಡ್ತೀವಿ. ಓಯ್, ನಿನ್ನ ಕೂಲಿ ಯಾವಳಿಗೆ ಬೇಕು ಹೋಗು. ಹ್ಞೂ, ನಾನೇ ನಿನ್ನ ಕೂಲಿ ಮಾಡೋಂಥದ್ದೇನಿಲ್ಲ. ನೀನು ಬಂದು ಕಾರ್ದ ಇದೀಯ ಎಂಬತ್ತಕ್ಕೋಸ್ಕರ ಬಂದಿದ್ದೀನಿ ಅಷ್ಟೇನೆ, ಹಂಗೇನೆ. ತೋ ಬಿಡು ಹುಡ್ಗೆ. ಜಯಮ್ಮ, ಸುಮ್ಕಿರು, ಸುಮ್ಮನಿರೇ ಗಂಗಮ್ಮ, ನೀನನ್ನ ಸುಮ್ಮನೆ ಹುಡ್ಗೆ. ಅಲ್ಲ ನೋಡು, ನಿಂಗಜ್ಜಿ ತಿರ್ಗಾ ಅಯ್ಯ ಮುಂದೆ ಜೋರಾಗುತ್ತೆ. ಅಲ್ಲ, ಕೂಲಿ ಮಾತ್ರನ ಬಂದು ಅಲೇನೆ ಇನ್ನು ನೆನ್ನೆ ಕೂಲಿ ಬಂದಿತ್ತು, ಅಲ್ಲೇ ಬೈನ ಬಂದು ಹೇ ಕೂಲಿ ಕೊಡು ಅಂತ ಇಸ್ಕೊಂಡು ಹೋಯ್ತೆ. ನನ್ಗೆ ಹಿಂಗೇನು ಗೊತ್ತು, ಹಿಂಗೆ ಮೋಟ್ ಮಟ ಮಾಡ್ಕೊಂಡು ಮಣ್ಣು ಮುಚ್ಕೊಂಬಂದೈತಿ ಅಂತ ಹೇಳಿ ನಾನು ನೆನ್ನೆ ಸಹ ಕೊಟ್ಟೆ ಕೂಲಿನ. ನಾಳೆಕೊಂದಿನ ಬಾ ಅಂತ ಹೇಳ್ದೆ. ಆಮೇಲೆ ಎದ್ದಕ್ಕೆ ಬಂದು ಹೊಲ್ದಾಗ ನೋಡಿದಾಗ ಗೊತ್ತಾತು ಯಮ್ಮನ ಬಂಡವಾಳ. ತ ಬಿಡ್ರತ್ತ, ಹೋಗ್ಲಿ, ಏನೋ ಬಂದೈತಿ, ಹೊಲ್ತಕ್ ಬಂದೈತಿ ಬಿಡು, ಇನ್ನೇನು ಕಳಿಸ್ತೀಯ? ಏ ಬೇಡಮ್ ತಾಯಿ, ಏನು ಬೇಡ, ಹಿಂಗೆ ಕಳೆ ತೆಗೆದ್ರೆ ಅಷ್ಟೇನಿ. ಹ್ಞೂ, ನಾ ಉದ್ಧಾರ ಆದಂಗೇನಿ. ಅಲ್ಲ ಆಗ್ಲಲ್ಲ ಮತ್ತೆ ತಿರ್ಗಾಗ್ಲಲ್ಲ ಮೋಟ್ ಮಟ ಮಾಡಿರೋ ತಿರ್ಕಳೆ ತಗ್ಸಕ್ಕಾಗುತ್ತೆ? ಅಲ್ಲ, ನೀರು ಇಕ್ತಿದಂಗೆ ನೋಡಿ ಅಲ್ಲ ಎದ್ದೈತಿ. ಏ, ನಾನು ನೀನು ಬೇಡ ಅಂದ್ರೆ ನಾನು ಇಲ್ಲೊಂದು ಐದು ನಿಮಿಷನೂ ಇರಲ್ಲ. ಹ್ಞೂ, ನನ್ನ ಅಂತಳಂತ ತಿಳ್ಕೊಬೇಡ ನೀನು. ಓ, ನೀನು ಬೇಡ ಅಂದ್ರೆ ನಾನು ಇಲ್ಲಿ ಬದುಕು ಮಾಡ್ತೀನಿ ಅಂತ ಅನ್ಕೊಂಡಿದೀಯ. ಏಯ್ ಹೋಗು, ನಾನಿಂತ ವ್ಯವಸ್ಥೆ ಕೂಲಿ ಮಾಡಿ ಬಿಟ್ಟಿಲ್ಲ ಅಂತ ನನಗೆ ಹೇಳಕ್ ಬತ್ತೀಯ? ನೀನೇ ನೋಡಿ ನನ್ನ ಅಂದಿದ್ದು. ಯಾರು ಈ ದಿನ ಆಗೈತಿ ನೀನು ಅಂತ ಬದುಕು ಅರ್ಧ ಬರ್ಗ ಕಾಪ್ರ ನಂದೇನಿಲ್ಲ, ಮಾಡಿರ್ ನಾನು ಅಚ್ಚುಕಟ್ಟಾಗಿ ಮಾಡೋದು. ಹ್ಞೂ, ಏನೇ ಆಗಲಿ ಹೇಳು, ನಾನು ಅಚ್ಚುಕಟ್ಟಾಗಿ ಮಾಡೋದು. ನೀನೇ ನೋಡಿ ನಾನು ಅಂದಿದ್ದು. ಹ್ಞೂ, ಇವತ್ತೊಂದಿದ್ದೆ ಸಹಿ, ಇನ್ಯಾತ್ರಾಗ ನನ್ನ ಸುದ್ದಿಗೆ ಬಂದಿಯಾ ನೋಡಿ ಹೇಳಿರ್ತೀನಿ. ಹ್ಞೂ, ಯಾವಳು ಅಂದಿರಲಿಲ್ಲ, ನೀನೇ ನನ್ನ ಅಂದಿದ್ದು. ನೀನು ಮಾಡಿರೋ ಕೆಲಸ ನೋಡಿರಿ ಒಟ್ಟು ಉರಿತೈತಿ, ಅದಕ್ಕೆ ಹೇಳ್ತೀವಿ. ಹ್ಞೂ, ಬರೀ ನಿಂದು ಮಾತು ಒಂದೇನಿ, ಬರೀ ಬಿಲ್ಡಪ್ ಒಂದೇನಿ. ಹ್ಞೂ, ಬದುಕೇನೋ ಆಗಲ್ಲ ಆಗಲ್ಲ. ಇಂಥ ಬರೀ ಕೆಲಸ ಮಾಡಿ ಇನ್ನಾನ ದೊಡ್ಡದಾಗಿ ಏನೋ ಮಾಡಿದ್ನಿ ಎಂಬ ಥರ ಬಿಲ್ಡಪ್ ಕೊಡ್ತೀಯ. ಹೋಗು ಸುಮ್ಮನೆ. ಓಯ್, ಹೋಗ್ತೀನಿ, ನನಗೆ ಗೊತ್ತೈತಿ. ಹಾಂ, ನೀನೇನು ಹೇಳ್ಬೇಡ ಹೋಗದ ನನಗೆ. ಓ, ನಾನೇನೇನೆ ನೀನು ನಿನ್ನ ಕೂಲಿ ಕರಿಯಮ್ಮ ಅಂತ ಏನೋ ನಾನು ನಿನ್ನ ಕಾಲಿಟ್ಕೊಂಡಿದ್ನಿ. ನೀನಾಗಿ ನೀನು ಬಂದೆ ನಮ್ಮಂತ ನಮ್ಮ ಮನೆ ಬಾಗ್ಲಿಗೆ ಕರಿಯಕ್ಕೆ. ಹ್ಞೂ, ನಮ್ಮ ಮನೆ ಬಾಗ್ಲ ಕಾಲಿಕ್ಕೆ ಇನ್ನು ನಿನ್ನ ಕೂಲಿ ಬಾ ನಮ್ಮ ಹೊಲ್ದಕ್ಕೆ ಅಂತ ಹೇಳಿ ಕಾಲಿಕ್ಕೆ ನೋಡು, ಹೇಳಿರ್ತೀನಿ ಇವತ್ತೇ ಲಾಸ್ಟು. ಓ, ಕರ್ಕೊಂಬಂದು ಹಿಂಗಂಬಕ್ ನೀನೇ ಬೇಕೇನಿ? ಹಾಂ, ಯಾರು ನನ್ನ ಈ ಮಸ್ತ ಕೂಲಿ ಮಾಡೀನಿ, ಯಾರು ಯಾರು ಹಂಗಂದಿರ್ಲಿಲ್ಲ, ನೀನೇ ಅಂದಿದ್ದು ನನ್ನ. ಬಿಡ್ರತ್ತ ಹೋಗ್ಲಿ. ಹ್ಞೂ, ಇವತ್ತು ಅಚ್ಚುಕಟ್ಟು ತೆಗಿತಾಳೆ ಬಿಡೆ ಗಂಗಮ್ಮ ಮತ್ತ. ಹ್ಞೂ, ಉಳ್ಳಾಕು ಹೊಲ್ತಕ್ ಬಂದವಳೆ, ಇನ್ನೇನು ವಾಪಸ್ ಕಳಿಸ್ತೀಯ? ನೆನ್ನೆ ಸಹ ಉಗುಳನ ಅನ್ಕಂಡೆ ನಿನ್ನ. ಏನಿ ಕೂಲೇರ್ನ ಯಾರು ಹಂಗೆ ಇಟ್ಟಾಡ್ಸಲ್ಲ. ಹ್ಞೂ, ಏನ್ ಹಂಗೆ ಯೋಟ್ ಮಾಡಿರೋನು, ಮಾಡಿಲ್ಲ ಮಾಡಿಲ್ಲ ಅಂತೀಯ. ಹಾಂ, ನಿನ್ನಂಗೆ ಯಾರು ಇಲ್ಲ. ಅಪಾರಪ್ಪ ಕೂಲಿ ಮಾಡಿದೀವಿ ನಾವು, ನಿನ್ನಂಗೆ ಯಾವಳು ಆಡಿಲ್ಲ. ನಿನ್ನಂಗೆ ದೇವರಣೆಗೂ ಹಂಗಾಡಿಲ್ಲ. ಏನ್ ಹಂಗೆ ಯೋಟ್ ಮಾಡಿರೋನು, ಸಾಲ್ನಾಗ ಹಿಂದೆ ಇದ್ದೀರಾ, ಮುಂದಕ್ಕೆ ಬರ್ರಿ ಮುಂದಕ್ಕೆ ಬರ್ರಿ ಅಂತೀಯ. ನೆನ್ನೆ ಸಹ ಉಗುಳ ನಂಬ್ತಿದ್ದೆ, ಬಿಡತ್ತ ಹೋಗ್ಲಿ ಅಂತ ಸುಮ್ಮನಾಗಿದ್ದೀನಿ. ಹ್ಞೂ, ನೆನ್ನೆ ಸಲ ನಾನು ನಿನ್ನ ನಂಬ್ತಿದ್ದೆ ಮಕರಿಯನ. ಅಮ್ಮ, ಎಲ್ಲನ ಕೂಲಿ ಮಾಡ್ತಾಯಿ ನಿಂತಾಗ ಯಾಕೆ ಸುಮ್ಮನೆ ನೀ ಸುಮ್ಮನೆ ಮಲ್ತ ಕೂಲಿ ಬರಬೇಡ ನೀನು. ನಿನ್ನೆಂದೆಂದು ಇನ್ನು ಕೂಲಿ ಕರಿಯಲ್ಲ. ಹ್ಞೂ, ನೀನು ಬಂದರೆ ಒಂದು ಕೆಲಸನೂ ಆಗಲ್ಲ ಇಲ್ಲಿ. ಏ ಹೋಗ್ತೀನಿ ಹೇಳು. ಹ್ಞೂ, ನನಗೆ ಗೊತ್ತಾಯ್ತು ಹೋಗೋದು. ಹಾಗೆ ನಿನ್ನ ನಾನು ಇಂಥದ್ದು ಯೋಟು ಅರ್ಥ ಕೊಡ್ದಿಲ್ಲ, ನೀನು ಒಂದಡಿದ್ದು ನನ್ನ ಫಸ್ಟು. ಹಾಗೆ ನಿನ್ನ ನಾನು ಕುಡ್ಗಲ್ ಬಿಸಕಾದೆ ಹೋಗ್ತೀನಿ.
ಅಲ್ಲ ಕಣ್ಗಂಗ, ಮತ್ತೆ ಸುಮ್ಮನಾದ್ರೂ ಸುಮ್ಮನಾಗ್ಬೋದಾಗಿತ್ತತ್ತ. ಹಾಂ, ಉಳ್ಳ ಬಂದಿದ್ಲು ಹೊಲ್ದಕ್ಕೆ, ಯಾಕೆ ವಾಪಸ್ ಕಳಿಸ್ದೆ? ಮಕ್ಕ ನೀನೇ ನೋಡು ಹುಡುಗಿ, ಆ ಲೋಡಲ್ಲಿ ಹಿಂದೆ ಅವಳು ತೆಗ್ದಿರೋ ಸಾಲ್ನ ಒಂದು ಕಾಳೇ ಹೋಗಿಲ್ಲ. ಬರೀ ಮಾತು ಮಾತು ಮಾತು, ಪೇಡ್ಲೂರ್ದಂಗೆ ಮಾತಾಡಿಲ್ಲ ಹೊರ್ತು ಅಲ್ಲಿ ಕಾಳೆ ಏನು ಅಚ್ಚುಕಟ್ಟಾಗಿಲ್ಲ. ಆ ಲೋಡಲ್ಲಿ ಆ ಸಾಲ್ನಾಗೆ ಕಳೆ ನೋಡು ನೀನು. ಏ ಹಂಗೆ ಮತ್ತೆ, ಹ್ಞೂ ಬರೀ ಬಿಲ್ಡಪ್ಪೇನೆ, ಅಲ್ಲೇನು ಬದುಕೇನಾಗಲ್ಲ. ಅಲ್ಲ, ಉಳ್ಳ ಬಂದಿದ್ಲು, ನೀನು ಹೇಳಿದ್ದೆ ನೆನ್ನೆ ಸ, ಅದಕ್ಕಾಗಿ ಅವಳು ಬಂದ್ಲಿಲ್ಲ ಅಂದ್ರೆ ಗೊತ್ತಿರ್ಲಿಲ್ಲ. ಹ್ಞೂ ನಾವು ಏನೋ ಬಲವಂತ ಮಾಡಿ ಕರ್ಕೊಂಬಂದಿದ್ವಿ ಬಾರೆ ಅತ್ತ, ಇನ್ನೇನು ಮಾಡ್ತೀಯ ಅಂತ ಹೇಳಿ. ಹ್ಞೂ ನೀನು ಹಂಗೆ ಅಂಜಿದ್ದೆ, ಅದಕ್ಕೆ ಬಂದವಳಿ. ಇವಾಗ ನೋಡು, ಹ್ಞೂ ಏನಿಲ್ಲ, ನಿನ್ನೆಲ್ಲ ನಾ ಕಾಮ್ಲಿ. ಹ್ಞೂ ಮಾತಾಡ್ತಾಳೆ ಅನ್ಬೇಡ. ಹ್ಞೂ ಅದ್ಯಾಕೆ ಮಾತಾಡ್ತಾಳೆ? ಯಾರು ತಗೊಂಡಂಗಲ್ಲ ನನ್ನ ನಂಬೋದು. ಅವಳೆಲ್ಲ ಬಿಲ್ಡಪ್ ಏನಿದ್ರು ಅವಳು ಎಲ್ಲಿ ಇಕ್ಕೆಬೇಕು ಅಲ್ಲಿ ಇಕ್ಕೆಂಬ್ಳೋಳು. ನಾನು ತಾಗೆಲ್ಲ ಅವಳು ಬಿಲ್ಡಪ್ ಎಲ್ಲ ನಡೆಯಲ್ಲ. ಅವಳು ಹಂಗೆ ಮತ್ತೆ. ಹ್ಞೂ ಅವಳು ಯಾದ್ರಾಗನ ಆಗ್ಲೇಳು. ನಾನು ಎಣ್ಣೆ ಸ್ಲ್ಯಾಂಗ್ ಅನ್ಕಂಡೆ. ಅವ್ರು ರಪ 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 ಹೋಗಳು ಮುಂದ್ಕಿ. ಹ್ಞೂ ನಾನು ಇವಾಗ ನೋಡಿದ್ರೆ ಅಲ್ಲಿದ್ದೆ, ನ್ಯೋಟಗಡೆ ತಕ್ಕಮನೆ ತಾಯಿಂದೆ ನಾನು ಮಣ್ಣು ಉಕ್ಕೊಂಡು ಅದೇ ಬರೋಳು. ಹ್ಞೂ ಅದ್ರ ಮ್ಯಾಕೆಲ್ಲನ ನೂಕ್ಕೊಂಡು ಅದೇ ಬಂದವಳಿ. ಹ್ಞೂ ಕಳೆ ಮ್ಯಾಕೆಲ್ಲ ಮಣ್ಣು ತಕ್ಕೊಂಡು ಅದ್ರ ಮ್ಯಾಕೆಲ್ಲ ಹಿಂಗೆ ನೂಕ್ಕೊಂಡು ಅದೇ ಬಂದವಳಿ. <laughs> ತೀರಕ್ಕೆ ಅವಳು ಹ್ಞೂ ಅವಳದೇ ಜೋರಾಗುತ್ತೆ. ಹ್ಞೂ ಮತ್ತೆ ಇವತ್ತು ಜೋರು ಮಾಡಲಿಲ್ವೇ ರಸ್ಮಕ್ಕ ನನ್ನ ಮ್ಯಾಲೆ? ನೀನೇನು ಹೇಳ್ಬೇಕು ನನಗೆ, ನೀನು ಹೇಳ್ತೀಯ ಅಂತ ಹೇಳಿ. ಹಾಂ ಹೇಳು. ಹ್ಞೂ ಬರೇ ಮಾತಾಡ ಇಂಥ ಬಂದ್ರತ್ತ ಹೊಲ್ದ ಬದುಕೊಂಡು ಆಗಲ್ಲ, ಏನಿಲ್ಲ. ಹ್ಞೂ ಏನು ಸುಮ್ಮನೆ ಯಾತಕತ್ತ ನಾನು ಎಲ್ಲ ಕರೆದ್ನೋ ಅಮ್ಮಂಗಾಗೈತಿ. ಏ ಕರಿಯಕ್ಕೆ ಹೋಗ್ಬಾರ್ದವು ಹಂಗೆ ಮತ್ತೆ ತಿರ್ಗ ಅವ್ರದ್ದೇ ಜೋರಾಗುತ್ತೆ. ಹ್ಞೂ ನೋಡು ಹೆಂಗೆ ಜೋರು ಮಾಡಿ ಹೋಗ್ತಾಳೆ. ಏ ನಾನು ಹಂಗೆ ಅನ್ಕಂಡೆ, ಸುಮ್ಮನೆ ಹೋಗುತ್ತಲ್ಲ ಮುಂದ್ಕೆ. ಅದಿನ್ನ ಅಂತ ನೀನೊಂದು ಏಟಂಗಂದ ಹಿಂದಿದ್ಲು ಮಾತಾಡ್ತಾ ಸುಮ್ಮನೆ ಕುಕ್ಕೊಂಡಿದ್ಲು, ಹಿಂಗೆ ಕುಕ್ಕೊಂಡಿದ್ಲು. ನೀನು ಬಂದು ನೀನು ಹಿಂದೆ ಉಳ್ಕೊಂಡಿದ್ಯಾ ಅಂದ್ಲು. ರಪ್ಪ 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 ಹೋದ್ಲು, ನಿಂಗಜ್ಜಿನ ಮುಂದೆ ಹೋದ್ಲು. ನಾವು ನಿಂಗಜ್ಜಿನ ನಾವೇ ಮುಂದೆ ಸೈಡ್ ಹೊಡಿಯೋಕ್ಕಾಗಲ್ಲ ನೋಡ ತಾಯಿ, ಜಯಕೈ ಸೈಡ್ ಹೊಡೆದ್ಲು ಅಂತ ನಾವು ನೆನ್ನೆಸ್ ಮಾತಾಡ್ತಿದ್ವಿ. ಹ್ಞೂ ಹಿಂಗೆ ಮಾಡ್ಕೊಂಬಂದವಳೆ ಅಂತ ಯಾರಿಗೆ ಗೊತ್ತು? ಏ ಅದಕ್ಕೆ ಮತ್ತೆ ನಾನು ಮಾಡ್ಕೊಡ್ದಂಗೆ ಹೇಳ್ದೆ, ಕೂಲಿ ಯಾರು ಕೊಡ್ತಾರೆ? ಇನ್ನೇನು ನೆನ್ನೆ ಸಾಲೆ ಬೈನಾಗಲೇ ಬಂದಳು ಕೂಲಿಗೆ. ಹ್ಞೂ ಅಲ್ಲ ದುಡ್ಡೈತೆ ನಾನು ಹಂಗೆ ಹಿಂಗೆ ಅಂತ ಹೇಳಿ ಬಿಲ್ಡಪ್ ಕೊಡೋಳು. ಇನ್ನು ನೆನ್ನೆ ಸಿನ್ನ ಕೂಲಿ ಬಂದವಳ, ನಾಳೆ ಬೈ ನೆನ್ನೆ ಬೈನ ಬಂದವಳ ಅಲ್ಲೇ. ಏ ನನಗೆ ಯಾಕೆ ಬೇಕಾಗಿತ್ತು ಕೊಡೆ ಗಂಗಮ್ಮ ಅಂತ ಬಂದವಳೆ. ಹ್ಞೂ ಸುಮ್ಮ ಸುಮ್ಮನೆ ನನ್ನ ಕೂಲಿ ಒಂದು ದಂಡ ಆದಂಗಾತು. <laughs> ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಬಿಲ್ಡಪ್ ಜಯಮ್ಮ ಕಡಲೆ ಗಿಡದ ಕಾಳಿಗೆ ಬಂದಿರತ್ತಾಗಿ ಎಂತ ಅವಾಂತರ ಮಾಡಿಬಿಟ್ಟವಳಿ. ಹ್ಞೂ ನೀನು ಸುಮ್ಮನೆ ಹಿಂದಿರ್ತೀಯ ಅಂದಿದ್ದಕ್ಕೆ ಸುಮ್ಮ ಕಳೆ ಮೇಕೆಲ್ಲ ಮಣ್ಣು ಇಕ್ಕೆ ಅದೇ ಬಂದವಳೆ, ಕಾಳೆ ತೆಗ್ದೇ ಇಲ್ಲ. ಆ ನೀರಿಕ್ಕಿದಂಗೆ ಅಲ್ಲಿ ನೆಟ್ಟು ನಿಂತ್ಕೊಂಡೈತೆ ಕಾಳೆ. ಒಂದು ಜೀಟೋಳ ಸಾಲ್ನಾಗೆ ಸಕ್ಕಡಾಗಿಲ್ಲ ಅಂತ ಗಂಗಮ್ಮ ರೊಚ್ಚಿಗೆ ಎದ್ಬಿಟ್ಟವಳೆ. ಅದಕ್ಕೆ ಅವಳು ಗುದ್ದಾಡ್ಕೊಂಡು ಹೊಲ್ದಾಗ್ಲಿಂದ ಅದೇ ಹೋದ್ಲು. <laughs> ಈಗ ಹಿಂಗೇನೆ. ಹ್ಞೂ ಏನು ನಾನು ಹಂಗೆ ಹಿಂಗೆ ಅಂತ ಸುಮ್ಮನೆ ಬಿಲ್ಡಪ್ ಕೊಡ್ತಾಳೆ, ಕೆಲಸ ನೋಡಿದ್ರೆ ಏನೂ ಇಲ್ಲ. ಹ್ಞೂ ನಾನೇ ನಿನ್ನೆ ಕೂಲಿ ಮಾಡಿರೋದೇನು ಹೊಸ್ತಾಗಲ್ಲ, ನಾನು ಇಂಥವು ಏಸ್ ಕೂಲಿ ಮಾಡಿಲ್ಲ ಅಂತ ಹೇಳಿ ಬಿಲ್ಡಪ್ ಕೊಡ್ತಿದ್ಲು. ಹ್ಞೂ <laughs> ಅಯ್ಯೋ ದೇವ್ರೆ. ಹ್ಞೂ ಹೇಳಕ್ಕ ನೋಡಕ್ಕಾವತ್ತೆ, ಹೇಳಕ್ಕಾಗಲ್ಲ ಬಿಲ್ಡಪ್ ಜಯಮ್ಮ ಅಂತ ಕಥೆನ. ಹ್ಞೂ ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.